ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ತೈವಾನ್ ಸೀಬೆ ಗಿಡಗಳು ಹಾಗೂ ಜಪಾನ್ ರೆಡ್ ಎಲ್ಲ ರೀತಿ ಸೀಬೆ ಗಿಡಗಳು ಜೊತೆಗೆ ಹಣ್ಣಿನ ಗಿಡಗಳನ್ನ ಕೊಡ್ತಾ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಬರ್ತಾ ಇದ್ದೀವಿ. ಸೊ ನಾನಿವತ್ತು ಈ ತೋಟದ ವಿಡಿಯೋ ಆಲ್ರೆಡಿ ನಮ್ಮ ಚಾನಲ್ನಲ್ಲಿದೆ. ಒಬ್ಬ ಯುವ ರೈತ ವರುಣ್ ಅನ್ನೋರು ಈ ತೋಟನ ಮೇಂಟೆನೆನ್ಸ್ ಮಾಡಿದರು. ನಾನು ಲಾಸ್ಟ್ ಟೈಮ್ ಇವ್ರ ತೋಟಕ್ಕೆ ಬಂದು ಯಾವ ರೀತಿ ಕಟ್ ಮಾಡೋದು, ಏನೇನು ಕೊಡಬೇಕು ಅಂತೆಲ್ಲ ತೋರಿಸ್ಕೊಟ್ಟು ಹೋಗಿದ್ದೆ. ಆವಾಗ ಗಿಡ ತುಂಬ ಚೆನ್ನಾಗಿತ್ತು, ಒಂದು ಐದರಿಂದ ಆರು ತಿಂಗಳು ಮುಂಚೆ. ಸೊ ಅದೇ ತೋಟಕ್ಕೆ ಈಗ ಮತ್ತೆ ರಿಪೀಟ್ ಕನ್ಸಲ್ಟೇಷನ್ ವಿಸಿಟಿಗೆ ಬಂದಿದ್ದೀವಿ. ಬಟ್ ಕಾರಣಾಂತರಗಳಿಂದ ಹುಡುಗ ಅವೈಲಬಲ್ ಇರಲಿಲ್ಲ ಇವತ್ತು. ಸೊ ಎಲ್ಲೋ ಕಾಲೇಜ್ಗೇನೋ ಹೋಗಿದ್ದ. ಸೊ ಇವಾಗ ನಾನೇ ಈಗ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗೋಂಥ ಪರಿಸ್ಥಿತಿ ಬಂದಿದೆ. ಸೊ ನಾನೇನು ಹೇಳ್ತಾ ಇದ್ದೀನಿ, ಈಗ ಈ ತೋಟದೊಂದು ಮಾಹಿತಿ, ಕಿರು ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ನೀವು ನೋಡ್ಬೋದು, ಒಂದೊಂದು ಗಿಡದಲ್ಲಿ ಏನಿಲ್ಲ ಅಂದ್ರೂ ಅರವತ್ತರಿಂದ ಎಪ್ಪತ್ತು ಕವರ್ ಹಾಕಿದ್ದಾರೆ ನೋಡಿ. ಒಂದೊಂದು ಕಾಯಿ ಮಿನಿಮಮ್ ಅಂದ್ರೂ ಅರ್ಧ ಕೆ ಜಿ ತೂಗೋ ಥರ ಇದೆ ನೋಡಿ. ಮಿನಿಮಮ್ ಅರ್ಧ ಕೆ ಜಿ ತೂಗೋ ಥರ ಇದೆ ನೋಡಿ. ನಾನು ನಿಮ್ಮ ಮುಂದೆನೇ ಬಿಚ್ಚಿ ತೋರಿಸ್ತೀನಿ. ಇದು ಬಂದು Taiwan light pink, super gold ಅಂತಲೂ ಕರೀತಾರೆ. ತೈವಾನ್ ವೈಟ್ಗೆ ಇದು ಸಿಮಿಲಾರಿಟಿನೇ ಬರುತ್ತೆ ನೋಡಿ. ನಾನು ಬಫ್ ಕೂಡ ತೆಗಿತಾ ಇದ್ದೀನಿ, ನಾನು ಅರ್ಧಲ್ಲೇ ತೆಗಿತಾ ಇದ್ದೀನಿ ಗಿಡದಲ್ಲೇ. ಯಾವ ಲೆವೆಲ್ಗೆ ಸೈಜ್ ಇದೆ ನೋಡಿ, ಶೇಪು ಸೈಜ್ ಯಾವ ರೀತಿ ಇದೆ ಅಂತ ಎಕ್ಸಲೆಂಟಾಗಿ ಬಂದಿದೆ ಕ್ವಾಲಿಟಿ ಮಾತ್ರ. ಇದು ಸ್ಟಾರ್ಟಿಂಗ್ ಫಸ್ಟ್ ಕ್ರಾಪ್ ಇವ್ರದ್ದು, ಮೊದಲನೇ ಬೆಳೆ. ಆಲ್ರೆಡಿ ಇವರು ಮಾರ್ಕೆಟಿಗೆ ಕೊಡ್ತಾ ಇದ್ದಾರೆ. ಈಗ ಸ್ವಲ್ಪ ವೆದರ್ ತುಂಬ ಅಂದರೆ ತುಂಬ ಕಡಿಮೆ ತಾಪಮಾನ ಇದ್ದಿದ್ದರಿಂದ, ಮಳೆ ಜಾಸ್ತಿ ಆಗೋದ್ರಿಂದ ಸ್ವಲ್ಪ ರೇಟ್ ಕೊಲ್ ಬಿದ್ದಿರೋದಂತೂ ಸತ್ಯ. ಬಟ್ ಆದರೆ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆ ಒಳ್ಳೆ ರೇಟ್ ಇತ್ತು, ಅರವತ್ತು ರೂಪಾಯಿ, ಅರವತ್ತೆಂಟು ರೂಪಾಯಿ, ಎಪ್ಪತ್ತವರೆಗೂ ಇತ್ತು. ಈಗ ಪ್ರೆಸೆಂಟ್ ಇವರು ನಲ್ವತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ರಿಲಯನ್ಸ್ ಮತ್ತು ಸ್ಟಾರ್ ಬಜಾರು. ಡೌಟ್ ಇರೋರು ರಿಲಯನ್ಸು ಮತ್ತು ಸ್ಟಾರ್ ಬಜಾರ್ಗೆ ಬೇಕಾದ್ರೆ ನೀವೇ ಎಂಕ್ವೈರಿ ಕೂಡ ಮಾಡ್ಬೋದು ಎಷ್ಟಿದೆ ರೇಟ್ ಅಂತ. ಸೊ ಅವ್ರ ರೇಟ್ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇವ್ರಿಗೆ ತೈವಾನ್ ಸೀಬೆ ಕೃಷಿ ಮಾಡಬೇಕು ಅಂತೇಳಿ ನಮ್ಮ ನರ್ಸರಿಗೆ ಬಂದಿದ್ದರು. ಅದು ನಿಮಗೆ ಫುಟೇಜ್ ಕೂಡ ಹಾಕ್ತೀನಿ, ಲಾಸ್ಟ್ ವೀಡಿಯೋದು ಇಲ್ಲೇ ಫುಟೇಜ್ ಇದೆ. ಅವ್ರ ತಂದೆ ಕೂಡ ಮಾತಾಡಿದರು, ಅವ್ರ ಮಗ ಕೂಡ ಮಾತಾಡಿದರು. ಈಗ ಅದೇ ತೋಟದಲ್ಲಿದ್ದೀವಿ. ಅವರು ನಾನು ಫೋನ್ ಕಾಲಲ್ಲಿ ಮಾತಾಡಿದೆ. ನಾನು ಆ ಫೋನ್ದು ರೆಕಾರ್ಡಿಂಗ್ ಕೂಡ ಈ ಮಧ್ಯ ಹಾಕ್ತೀನಿ, ಯಾವ ಥರ ಇದೆ ಕನ್ವರ್ಸೇಷನ್ ಅಂತ. ಸೊ ತುಂಬ ಕಡೆ ನೆಗೆಟಿವ್ ಸ್ಪ್ರೆಡ್ ಆಗ್ತಿದೆ, ಸೀಬೆ ಕೃಷಿ ಮಾಡಬೇಡಿ, ಸೀಬೆ ಲಾಸ್ ಅಂತ. ಎಲ್ಲೋ ಒಂದು ನಾನು ವಿಡಿಯೋ ಕೂಡ ನೋಡಿದೆ, ನಲ್ವತ್ತು ಲಕ್ಷ ಐವತ್ತು ಲಕ್ಷ ಖರ್ಚು ಮಾಡಿದ್ದೀವಿ, ತುಂಬ ಕಡಿಮೆ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಆದರೆ ವಾಸ್ತವಿಕವಾಗಿ ಈ ನಮ್ಮ ರೈತರು ಈಗ ಏನು ನೋಡ್ತಿದ್ದೀರಾ, ಈ ರೈತರು ಏನಿಲ್ಲ ಅಂದ್ರೂ ಇದುವರೆಗೂ ಒಂದು ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ ಧಾರಾಳವಾಗಿ. ಯಾಕೆಂದರೆ ಗಿಡ ತಂದಿದ್ದು, ಹಾಕಿದ್ದು, ಕವರ್ ಆಗಿರ್ಬೋದು, ಪ್ರೂನಿಂಗ್ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಮೂರರಿಂದ ಮೂರುವರೆ ಲಕ್ಷ ಅಂತೂ ಖರ್ಚಾಗಿದೆ. ಇದು ಮೊದಲನೇ ಖರ್ಚು, ಮೊದಲನೇ ವರ್ಷದ ಖರ್ಚು. ತುಂಬ ಜನಕ್ಕೆ ಮಿಸ್ಗೈಡ್ ಏನಂದರೆ, ಹಾರ್ಟಿಕಲ್ಚರ್ ಬೆಳೆ ಅಂದರೆ ಏನು ಅಂತ ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಟು ಚೆನ್ನಾಗಿ ತಿಳ್ಕೊಳ್ಳಿ. ಯಾಕೆ ಅಂತ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಹಾರ್ಟಿಕಲ್ಚರ್ ಬೆಳೆ ಬೇರೆ, ಈ ಅಲ್ಪಕಾಲಿಕ ಕೃಷಿ ಬೇರೆ. ಅಲ್ಪಕಾಲಿಕ ಕೃಷಿ ನೀವು ಟೊಮೊಟೊ ಆಗಿರ್ಬೋದು, ಬೆಂಡೆಕಾಯಿ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಈ ಕೃಷಿನೇ ಬೇರೆ, ಈ ಹಾರ್ಟಿಕಲ್ಚರ್ ಕೃಷಿನೇ ಬೇರೆ. ಇವೆಲ್ಲ ಒಂದು ಸಲ ಹಾಕಿದ್ರೆ ಮಿನಿಮಮ್ ಎಂಟು ವರ್ಷ ಹತ್ತು ವರ್ಷದವರೆಗೂ ನಿಮ್ಮನ್ನು ಕಾಯ್ತವೆ.
ಬೆಳೆ ಸ್ಟಾರ್ಟ್ ಸ್ಟಾರ್ಟಿಂಗ್ ಮಾಡಿದ್ದು ಕಟ್ಟಿಂಗಲ್ಲೇ ನಿಮಗೆ ಬೆಳೆಯಲ್ಲಿ ನಿಮಗೆ ಲಾಭ ಬರಲಿಲ್ಲ ಅಂತ ದಯವಿಟ್ಟು ನೀವು ಅಂದ್ಕೊಳಕ್ಕೆ ಹೋಗ್ಬೇಡಿ. ಲಾಭ ಬರ್ತೋ ಬಿಡುತ್ತೋ ಹಾಕಿರೋ ಇನ್ವೆಸ್ಟ್ಮೆಂಟ್ ಅಂತೂ ಗ್ಯಾರಂಟಿ ಬರುತ್ತೆ. ಈಗ ನಿಮ್ಗೆ ಇಲ್ಲಿ ಉದಾಹರಣೆ ಹೇಳ್ತೀನಿ, ಯಾವುದು ಇದರಲ್ಲಿ ಫೇಕ್ ಇಲ್ಲ, ಬೋಗಸ್ ಇಲ್ಲ. ನೀವು ಟೋಟಲ್ ನೋಡಿ, ಲೈನೇ ನೋಡಿ ಪೂರ್ತಿ ಕವರ್ ಮಾಡ್ಬೋದು. ನೋಡಿ ಬನ್ನಿ, ಇಲ್ಲಿ ಎಲ್ಲ ಗಿಡದಲ್ಲೂ ಏನಿಲ್ಲ ಅಂದ್ರೂ ಅರವತ್ತರಿಂದ ಎಪ್ಪತ್ತು ಕಾಯಿ ಇಲ್ಲೇ ಬ್ಯಾಗಿಂಗ್ ಆಗಿದೆ. ನೋಡಿ, ತೂಕ ತಡೆಯೋಕ್ಕಾಗ್ದಲ್ಲೇ ಬ್ರಾಂಚಸ್ ಬಿದ್ದೋಗ್ತಾ ಇದೆ, ಸರಿನಾ? ಅಲ್ಲಿ ಮುಚ್ಚು ಮರೆ ಏನೂ ಇಲ್ಲ ನೋಡಿ. ಇದನ್ನ ಇನ್ನೇನು ಮುರಿದೋಗುತ್ತೆ, ಇದು ಬ್ರಾಂಚು ಇನ್ನೇನು ಮುರಿದೋಗುತ್ತೆ. ಇದೊಂದು ಕೊಂಬೆನಲ್ಲಿ ನೋಡಿ ಸ್ನೇಹಿತರೆ, ಇದೊಂದು ಕೊಂಬೆನಲ್ಲಿ ಏನಿಲ್ಲ ಅಂದ್ರೂ ಹತ್ತರಿಂದ ಹದಿನೈದು ಕೆ ಜಿ ಲೋಡ್ ಇದೆ ಒಂದು ಬ್ರಾಂಚಸ್ಸಲ್ಲಿ. ನೋಡಿ ಎಷ್ಟು ಲೋಡ್ ಇದೆ ಅಂತ ನೀವೇ ನೋಡಿ. ಇದರಲ್ಲಿ ಏನು ಮುಚ್ಚು ಮರೆ ಏನಿಲ್ಲ. ಒಂದು ಕ- ಒಂದೊಂದು ಪೀಸು ಐನೂರು ಗ್ರಾಮ್ ಬರ್ತಾ ಇದೆ ಇಲ್ಲಿ ಇವ್ರ ತೋಟದಲ್ಲಿ. ಸೊ ಇವರು ರಿಲಯನ್ಸ್ಗೆ ನಲ್ವತ್ತು ರೂಪಾಯಿ ಕೊಡ್ತಿದ್ದಾರೆ. ನಾನು ವಾಸ್ತವಿಕವಾಗಿ ವಾಸ್ತವಿಕವಾಗಿ ಹೇಳ್ತೀನಿ, ನಾನು ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಮಾತಾಡೋಕೆ ಹೋಗಲ್ಲ. ನಾನಿಲ್ಲಿ ರಿಯ ನಮ್ಮ ಚಾನಲ್ ಆಗಿರ್ಬೋದು, ನಮ್ಮ ಯುವ ರೈತ ಚಾನಲ್ ಆಗಿರ್ಬೋದು, ಎಲ್ಲನೂ ನಾವು ಇದ್ದಿದ್ದಂಗೆ ಸತ್ಯ ಹೇಳೋದಕ್ಕೆ ನಮ್ಮ ಚಾನಲಲ್ಲಿ ಇವತ್ತು ಇಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ಗ್ರೋತ್ ಆಗಿ ಇಡೀ ಕರ್ನಾಟಕಕ್ಕೆ ಟಾಪ್ ನರ್ಸರಿ ಅನ್ಸ್ಕೊಂಡಿರೋದು. ಈಗ ವಾಸ್ತವ ಹೇಳ್ತೀನಿ ನೋಡಿ, ನೀವೇ ಇದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು ಈಸಿಯಾಗಿ, ಒಬ್ಬ ಸಾಮಾನ್ಯ ರೈತ ಕೂಡ ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಒಂದು ಗಿಡದಲ್ಲಿ ಏನಿಲ್ಲ ಅಂದ್ರೂ ಇವ್ರದ್ದು ಅರವತ್ತರಿಂದ ಎಪ್ಪತ್ತು ಕಾಯಿ ಇದೆ ಲೋಡು, ಸರಿನಾ? ನೋಡಿ, ಇದೊಂದು ಬ್ರಾಂಚಲ್ಲಿ ಏನಿಲ್ಲ ಅಂದ್ರೂ ಕರೆಕ್ಟಾಗಿ ನಲ್ವ ಮೂವತ್ತು ಕಾಯಿ ಇದೊಂದೇ ಬ್ರಾಂಚಲ್ಲಿ ಹಾಕಿದ್ದಾರೆ ಲೋಡು, ಸರಿನಾ? ಒಂದು ಗಿಡದಲ್ಲಿ ಎಪ್ಪತ್ತು ಕಾಯಿ ಲೋಡ್ ಕೊಟ್ಟಿದ್ದಾರೆ ಅಂದರೆ ಒಂದು ಕಾಯಿ ಅರ್ಧ ಕೆ ಜಿ ಬರ್ತಿದೆ, ಸರಿನಾ? ಸೊ ಎಪ್ಪತ್ತು ಕಾಯಿ ಆ್ಯಾವ್ರೇಜ್ ನಾನ್ನೂರು ಗ್ರಾಮ್ ಅಂತ ತಿಳ್ಕೊಂಡ್ರು ಒಂದು ಗಿಡಕ್ಕೆ ಮೂವತ್ತೈದು ಕೆ ಜಿ, ಅರ್ಥ ಆಯ್ತಾ? ಒಂದು ಗಿಡಕ್ಕೆ ಮೂವತ್ತೈದು ಕೆ ಜಿ ಬರ್ತಿದೆ. ಬೇಡ ಮೂವತ್ತು ಕೆ ಜಿ ಅಂತಲೇ ಇಟ್ಕೊಳ್ಳಿ ಆ್ಯಾವ್ರೇಜು. ಮೂವತ್ತು ಕೆ ಜಿ ನೀವು ನಲ್ವತ್ತು ರೂಪಾಯಿ ಕೊಟ್ಟರೆ ಹೆಂಗೆ ಲಾಸ್ ಆಗುತ್ತೆ? ಒಂದು ಗಿಡಕ್ಕೆ ಸಾವಿರದ ಇನ್ನೂರು ರೂಪಾಯಿ ದುಡ್ಡಾಯಿತು. ಟೋಟಲ್ ಇವರು ಏಳ್ನೂರೈವತ್ತು ಗಿಡ ಹಾಕಿದ್ದಾರೆ. ಒಂದು ಗಿಡಕ್ಕೆ ಸಾವಿರ ರೂಪಾಯಿ ದುಡ್ಡಾದರೆ ಎಷ್ಟಾಯ್ತು? ಏಳ್ನೂರೈವತ್ತು ಗಿಡಕ್ಕೆ ಏಳುವರೆ ಲಕ್ಷ ದುಡ್ಡಾಯಿತು. ಇವರು ಮೊದಲನೇ ಕಟ್ಟಿಂಗಲ್ಲೇ ಖಂಡಿತವಾಗ್ಲೂ ಲಾಭ ಮಾಡ್ತಾರೆ. ನೆಕ್ಸ್ಟ್ ಇದೇ ತೋಟಕ್ಕೆ ಬಂದು ಇದೇ ರೈತರ ಹತ್ರ ಅವ್ರು ಕೊಟ್ಟಿರೋ ಬಿಲ್ ಸಮೇತ ನಾನು ಹಾಕ್ತೀನಿ. ತುಂಬ ದಯವಿಟ್ಟು ನೆಗೆಟಿವ್ ಪ್ರಚಾರ ಮಾಡೋಕೆ ಹೋಗ್ಬೇಡಿ. ತುಂಬ ಖರ್ಚಾಗಿದೆ ಅನ್ನೋದು ತುಂಬ ಹೆವಿ ಖರ್ಚು ಆಗಿರಲ್ಲ, ಆಯಿತಾ? ನಾಟಿ ಮಾಡೋಕ್ಕೆ ಗಿಡಕ್ಕೆ ಒಂದು ಲಕ್ಷ, ಅದಾದ ನಂತರ ಮೇಂಟೆನೆನ್ಸು ಗೊಬ್ಬರ ಅಂತ ಹೇಳಿ ಅದೊಂದು ಲಕ್ಷ, ಒಂದು ಐವತ್ತು ಸಾವಿರ ಲೇಬರು, ಒಂದು ಐವತ್ತರಿಂದ ಅರವತ್ತು ಸಾವಿರ ಕವರ್ಗೆ, ಇಷ್ಟರ ಮಟ್ಟಿಗೆ ಖರ್ಚು ಸ್ಟಾರ್ಟಿಂಗ್ ಬಂದಿರುತ್ತೆ. ಮೂರುವರೆ ಲಕ್ಷ ಅಂತೂ ಈ ಪ್ಲಾಟಲ್ಲಿ ಖರ್ಚು ಮಾಡಿದ್ದಾರೆ ಇವರು. ಹೆಂಗೆ ಅಂದ್ರೂ ಆರರಿಂದ ಏಳು ಲಕ್ಷಕ್ಕೆ ಈ ಈ ಪ್ಲಾಟಲ್ಲಿ ಈ ಕ ಈಗಿರೋ ರೇಟಲ್ಲಿ ಏನು ಮೋಸ ಇಲ್ಲ. ಇನ್ ಕೇಸ್ ಇನ್ನೊಂದು ವಾರ ಹತ್ತು ದಿವಸ ಬಿಟ್ಟು ರೇಟ್ ಏನಾದ್ರು ಜಾಸ್ತಿ ಆಯಿತು ಅಂದರೆ ಸರಿ ಸುಮಾರು ಒಂದು ಐವತ್ತೈದು ಅರವತ್ತು ರೂಪಾಯಿ ಹೋಗ್ಬೋದು ಇನ್ನೊಂದು ವಾರ ಹತ್ತು ದಿವಸದಲ್ಲಿ. ಯಾಕೆಂದರೆ ಬಿಸಿಲು ಬರ್ತಾ ಇದೆ, ಸೊ ವಾತಾವರಣ ಕೂಡ ತಿಳಿ ಆಗ್ತಿದೆ. ಸೊ ಐವತ್ತರಿಂದ ಅರವತ್ತು ರೂಪಾಯಿ ಹೋಯ್ತು ಅಂದರೆ ಆಟೋಮೆಟಿಕ್ಕಾಗಿ ಇವ್ರ ಹತ್ರ ಹೆಚ್ಚು ಕಮ್ಮಿ ಇನ್ನೂ ಹದಿನೈದು ಟನ್ ಕಾಯಿದೆ, ಹದಿನೈದರಿಂದ ಹದಿನಾರು ಟನ್ ಕಾಯಿದೆ ನನ್ನ ಪ್ರಕಾರ. ವೇಸ್ಟೇಜ್ ಎಲ್ಲ ತೆಗೆದು ಹದಿನೈದರಿಂದ ಹದಿನಾರು ಟನ್ನು ಐವತ್ತು ರೂಪಾಯಿ ಕೊಟ್ಟರೆ ಎಷ್ಟಾಗುತ್ತೆ ನೀವೇ ನಿಮ್ಮ ಫೋನಲ್ಲೇ ಕ್ಯಾಲ್ಕುಲೇಟ್ ಮಾಡಿ. ಸರಿ ಸುಮಾರು ಆರರಿಂದ ಏಳು ಲಕ್ಷ ಆಗೇ ಆಗುತ್ತೆ. ನಾನು ರೈತರ ಕೈಲೇ ಮಾತಾಡಿಸ್ತೀನಿ, ಇವತ್ತು ರೈತರಿಲ್ಲ. ಸೊ ದಯವಿಟ್ಟು ಅವರು ಇವರು ಹೇಳ್ತಾರೆ ಅಂತ ನೆಗೆಟಿವ್ ಪ್ರಚಾರನ ಮಾಡೋಕ್ಕೆ ಹೋಗ್ಬೇಡಿ.
ತಲೆನೂ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಬಂದು ಡೈರೆಕ್ಟಾಗಿ ತೋಟದಲ್ಲಿ ಕರೆಕ್ಟಾಗಿ ಬೆಳೆದಿರೋರನ್ನ ಕೇಳಿ. ತುಂಬ ಖರ್ಚು ಅವ್ರವ್ರ ಶೋಕಿಗೆ ಅವ್ರು ಮಾಡ್ಕೊಂಡಿರ್ತಾರೆ. ಇವ್ರು ನೋಡಿ ಮೂರುವರೆ ಲಕ್ಷ ಅಷ್ಟೇ ಇವ್ರಿಗೆ ಒಂದು ಎಕರೆ ಖರ್ಚಾಗಿರೋದು. ನಾನು ಇದನ್ನು ಈ ಟೈಮಲ್ಲಿ ರೇಟ್ ಇದೆ ಒಪ್ಕೊತೀನಿ, ಬಟ್ ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಕೊಟ್ಟರು ಯಾಕೆ ಲಾಸ್ ಆಗುತ್ತೆ? ಟೊಮೊಟೊಗಿನ ಏನು ಕಡೆ ಅಲ್ವಲ್ಲ, ಇಪ್ಪತ್ತು ಕೆ ಜಿ ಕ್ರೇಟು ನೂರು ರೂಪಾಯಿ ಐವತ್ತು ರೂಪಾಯಿಗೆ ಬೀಳುತ್ತೆ, ಅದಕ್ಕಿಂತ ಏನು ಕಡೆ ಇಲ್ವಲ್ಲ ಇದು, ಅದಕ್ಕಿಂತ ಚೆನ್ನಾಗೇ ಇದೆಯಲ್ಲ. ಸೊ ಇಷ್ಟು ನಾನು ಒಂದು ಕ್ಲಾರಿಫಿಕೇಷನ್ಗೆ ಅಂತ ಮಾಡಿದ ವಿಡಿಯೋ ಇದು. ಇದರಲ್ಲೇನಂತ ಮಾಹಿತಿ ಇಲ್ಲ. ಇದರಲ್ಲಿ ಆದಷ್ಟು ಮಾರ್ಕೆಟ್ ರಿಲೇಟೆಡು ಮತ್ತು ನೆಕ್ಸ್ಟ್ ಹಾಕ್ಬೇಕಾಗಿದ್ದವ್ರಿಗೆ ಕೆಲವೊಂದು ಗೊಂದಲಗಳಿರ್ತವೆ, ಹಾಕೋದ ಬೇಡವಾ ಅಂತ. ಲೈವಾಗಿ ನೋಡಿ ಎಕ್ಸಾಂಪಲ್ಲು, ಒಂದು ಗಿಡದಲ್ಲಿ ಎಪ್ಪತ್ತರಿಂದ ಎಂಬತ್ತು ಕವರ್ ನೀವು ಎಣ್ಸಿದ್ರು ಸಿಗುತ್ತೆ. ಬೇಕಾದ್ರೆ ಈ ತೋಟದ ಅಡ್ರೆಸ್ ಆಗಿರ್ಬೋದು ಅಥವಾ ತೋಟದ ರೈತನ ಅಡ್ರೆಸ್ ಆಗಿರ್ಬೋದು, ನಾನು ಕೊಡೋಕ್ಕೆ ರೆಡಿ ಇದ್ದೀನಿ. ಯಾಕಂದರೆ ನಾವು ಕೊಟ್ಟಿರ್ತಕ್ಕಂಥ ಗಿಡದ ಮೇಲೆ ನಮ್ಗೆ ಹೆಮ್ಮೆ ಇದೆ. ಗಿಡ ನೋಡ್ಬೋದು, ಗಿಡ ಮಾತಾಡುತ್ತೆ, ನಾವು ಮಾತಾಡಲಿಲ್ಲ ಅಂದರೂ ನಾವು ಕೊಟ್ಟಿರ್ತಕ್ಕಂಥ ಗಿಡ ಮಾತಾಡುತ್ತೆ. ಗಿಡದ ಗ್ರೋತ್ ನೋಡಿ, ಲೋಡ್ ನೋಡಿ, ಒಂದೊಂದು ಗಿಡದಲ್ಲಿ ಏನಿಲ್ಲ ಅಂದ್ರೂ ಇಪ್ಪತ್ತೈದು ಮೂವತ್ತು ಕೆ ಜಿ ಇದೆ ಕಾಯಿ ಆ್ಯಾವ್ರೇಜ್. ಎಲ್ಲ ಕೊಂಬೆಗಳು ಮುರಿದು ಮುರಿದು ಹೋಗ್ತಾ ಇದ್ದಾವೆ, ಮುರಿದು ಮುರಿದು ನೋಡಿ ಬೆಂಡಾಗಿ ಹೋಗಿದ್ದಾವೆ. ಇದ್ರಲ್ಲಿ ನೋಡಿ, ನಾನು ಸುಮ್ಮನೆ ಎತ್ತು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟಿದೆ ನೋಡಿ. ಎಲ್ಲ ಮೆಚೂರ್ ಆಗಿರೋ ಕಾಯಿಗಳು, ಹಾರ್ವೆಸ್ಟಿಗೆ ರೆಡಿ ಇರ್ತಕ್ಕಂಥ ಕಾಯಿಗಳು ಎಲ್ಲವೂ ಮೆಚೂರ್ ಆಗಿದ್ದಾವೆ ನೋಡಿ. ಸೊ ನಾನು ಹೇಳೋದಿಷ್ಟೇ, ಖಂಡಿತವಾಗ್ಲೂ ಕೃಷಿ ಮಾಡ್ಬೋದು, ಸೀಬೆ ಕೃಷಿ. ಹಾಗಂತ ನಾನು ಇದರಲ್ಲಿ ನಿಮಗೆ ನಲವತ್ತು ಲಕ್ಷ ಬರುತ್ತೆ, ಮೂವತ್ತು ಲಕ್ಷ ಬರುತ್ತೆ ಅಂತ ದಯವಿಟ್ಟು ಹೇಳೋದಿಲ್ಲ. ನಾನು ಹೇಳೋದು, ನೀವು ಹಾಕಿರ್ತಕ್ಕಂಥ ಖರ್ಚು ಬಿಟ್ಟು ಒಂದು ಎಕರೆಗೆ ಐದರಿಂದ ಆರು ಲಕ್ಷ ಧಾರಾಳವಾಗಿ ದುಡಿಬೋದು. ಐದರಿಂದ ಆರು ಲಕ್ಷ ಅಂದರೆ ಆರಾಮಾಗಿ ಒಂದು ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ಸಂಬಳ ಇನ್ನೊಬ್ರ ಕೈ ಕೆಳಗಡೆ ಬಿಟ್ಟು ಖರ್ಚು ತೆಗೆದು ಐದರಿಂದ ಆರು ಲಕ್ಷ ಉಳಿಸ್ಬೋದು. ಮೊದಲನೇ ಕ್ರಾಪಲ್ಲಿ ಮೊದಲನೇ ಕಟ್ಟಿಂಗಲ್ಲಿ ಇಷ್ಟು ಮಾಡಿದ್ದಾರೆ. ಗಿಡ ನೋಡ್ಬೋದು ಗ್ರೋತ್ ಯಾವ ರೀತಿ ಇದೆ ಅಂತ, ಎಷ್ಟರ ಮಟ್ಟಿಗಿದೆ ಗಿಡ ನೋಡಿ. ಸ್ವಲ್ಪ ದೂರ ಹೋಗಿ ಈ ಗಿಡ ತೋರಿಸಿ, ಹಿಂದೆ ಹೋಗಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಅದ್ರ ಪಕ್ಕ ನಿಂತಿದ್ದೀನಿ. ಗಿಡ ಯಾವ ಮಟ್ಟಕ್ಕಿದೆ ನೋಡಿ. ನೆಕ್ಸ್ಟ್ ಇವ್ರಿಗೆ ಹೆಂಗೆ ಬರ್ಬೋದು ಅಂತ ನೀವೇ ನೋಡಿ ಆಯಿತಾ. ಏನಿಲ್ಲ ಅಂದ್ರೂ ಎಂಟು ಅಡಿ ಹೋಗಿದೆ ಗಿಡ, ಎಷ್ಟು ಬೇಕೋ ಅಷ್ಟು ಕಾಯಿಗಳು ಇದರಲ್ಲಿದ್ದಾವೆ, ಸರಿನಾ? ತುಂಬ ಚೆನ್ನಾಗಿದೆ ತೋಟ. ಯಾರಾದರೂ ಬಂದು ವಿಸಿಟ್ ಮಾಡಿ. ಜೊತೆಗೆ ಅವರು ಇವರು ಹೇಳ್ತಾರೆ ಅಂತ ದಯವಿಟ್ಟು ಮನಸ್ಸಿನ ಮಾತು ಕೇಳಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ಖಂಡಿತವಾಗ್ಲೂ ಮಾಡಿ. ಒಳ್ಳೆ ಗಿಡ ಕೊಡೋ ಜವಾಬ್ದಾರಿ ನಮ್ಮದು. ಸಾಧ್ಯ ಆದರೆ ಮಾರ್ಕೆಟಿಂಗ್ ಕೂಡ ಹೆಲ್ಪ್ ಮಾಡ್ತೀವಿ. ಮಾರ್ಕೆಟಿಂಗ್ ಆಲ್ಮೋಸ್ಟು ಬೆಂಗಳೂರು ಸುತ್ತಮುತ್ತ ಅಂತೂ ಈಗ ನೋಡಿ, ಈಗ ಅವ್ರು ಬೆಳೆದಿದ್ದಾರೆ. ಇವ್ರು ಯಾವತ್ತೂ ನಮ್ಮ ಮಾರ್ಕೆಟಿಂಗ್ ಎಲ್ಲಿ ಮಾಡೋದು ಅಂತಲೂ ಕೇಳಿಲ್ಲ. ಆಲ್ರೆಡಿ ಇವರು ರಿಲಯನ್ಸು ಮತ್ತು ಸ್ಟಾರ್ ಬಜಾರು ಇಲ್ಲ ಕೊಡ್ತಾ ಇದ್ದಾರೆ. ಸಂತೋಷ, ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಇನ್ನೊಂದು ವಾರ ಹತ್ತು ದಿವಸದಲ್ಲಿ ಐವತ್ತು ಐವತ್ತೈದು ರೂಪಾಯಿ ದಾಟ ಅಂತ ಸಾಧ್ಯತೆ ಇದೆ. ಸೊ ಇದೇ ರೀತಿ ತೈವಾನ್ ಲೈಟ್ ಪಿಂಕ್ ಗಿಡಗಳಾಗಲಿ, ಯಾವುದೇ ಪೇರಳೆ ಗಿಡಗಳಾಗಲಿ ಬೇಕಾದ ಆರಾಧನಾ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಮಾಹಿತಿಗಳು ನಾಟಿ ಮಾಡೋದ್ರಿಂದ ಹಿಡಿದು ಯಾವ ರೀತಿ ನಾಟಿ ಮಾಡೋದು, ಯಾವ ರೀತಿ ಗುಂಡಿ ತೆಗೆಯೋದು, ಏನೇನು ಗೊಬ್ಬರ ಹಾಕಬೇಕು, ಯಾವಾಗ ಕಟ್ ಮಾಡಬೇಕು, ಯಾವ ರೋಗಕ್ಕೆ ಏನು ಔಷಧಿ ಹೊಡಿಬೇಕು, ಪ್ರತಿಯೊಂದೂ ನಾವು ಮಾಡ್ತಾ ಹೋಗ್ತೀವಿ, ಮಾಹಿತಿ ಕೊಡ್ತಾ ಹೋಗ್ತೀವಿ. ಗಿಡದ ಸ್ಟೆಮ್ ತೋರಿಸಿ ಎಷ್ಟು ಚೆನ್ನಾಗಿದೆ ನೋಡಿ. ಗಿಡದ ಬಡ್ಡೆ ಅಂತಕ್ಕಂಥದ್ದು ಯಾವತ್ತೂ ನಾನು ಹೇಳೋದು ಅದೇ ರೈತರಿಗೆ, ಗಿಡದ ಬಡ್ಡೆ ಅಂತಕ್ಕಂಥದ್ದು ಸ್ಟ್ರಾಂಗ್ ಆಗಿರಬೇಕು. ಆ ಗಿಡದ ಬಡ್ಡೆ ಜಾಸ್ತಿ ಸ್ಟ್ರಾಂಗ್ ಆಗಿರೋದಕ್ಕೇನೆ ಅದ್ರ ಸ್ವಂತ ತೂಕನ ಹಿಡಿದಿಟ್ಕೊಂಡಿದೆ. ಏನಿಲ್ಲ ಅಂದರೂ ಈ ಗಿಡದಲ್ಲಿ ಮೂವತ್ತು ಕೆ ಜಿ ಲೋಡ್ ಇದೆ. ಮೂವತ್ತು ಕೆ ಜಿ ಲೋಡ್ನ ಆರಾಮಾಗಿ ಇಟ್ಕೊಂಡು ನಿಂತ್ಕೊಂಡಿದೆ ಇದು. ಮೂವತ್ತು ಕೆ ಜಿ ಇದೆ ಲೋಡು. ಸೊ ಅದನ್ನು ಅರ್ಥ ಮಾಡಿಕೊಂಡು ಆರಾಮಾಗಿ ಇದನ್ನು ಧೈರ್ಯವಾಗಿ ನಾಟಿ ಮಾಡಿ, ತಳಿ ಯಾವ್ದಾದ್ರು ಹಾಕಿ. ಬಟ್ ಜಪಾನೀಸ್ ರೆಡ್ ಡೈಮಂಡು ಸ್ವಲ್ಪ ಜಾಸ್ತಿ ರೇಟ್ ಹೋಗ್ತಾ ಇದೆ, ಲೈಟ್ ಪಿಂಕ್ ಸ್ವಲ್ಪ ಕಡಿಮೆ ರೇಟ್ ಹೋಗ್ತಿದೆ. ಸೊ ಇದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ಮಾರ್ಕೆಟು. ಟೊಮೊಟೊ ಹೋದ ವರ್ಷ ನೂರೈವತ್ತು ರೂಪಾಯಿ ಕೆ ಜಿ, ಇನ್ನೂರು ರೂಪಾಯಿ ಕೆ ಜಿ ಆಗಿತ್ತು. ಸೊ ಅದೇ ರೀತಿ ಎಲ್ಲದೂ ಚೇಂಜಸ್ ಆಗ್ತದೆ. ಬಟ್ ಇದು ತುಂಬ ಅಂತೂ ಕಮ್ಮಿ ಆಗಲ್ಲ, ಮೂವತ್ತೈದು ರೂಪಾಯಿ ನಲ್ವತ್ತು ರೂಪಾಯಿ ಅಂತೂ ವರ್ಸ್ಟ್ ಕೇಸಲ್ಲಿ ಹೋಗುತ್ತೆ. ಮೂವತ್ತೈದು ನಲ್ವತ್ತು ರೂಪಾಯಿ ಹೋದ್ರು ಸಹಿತ ಒಂದು ತೋಟದಿಂದ ಆರಾಮಾಗಿ ಒಂದು ಎಕರೆಗೆ ಇಪ್ಪತ್ತು ಟನ್ ಇಪ್ಪತ್ತೈದು ಟನ್ ಆರಾಮಾಗಿ ಬರುತ್ತೆ. ಸೊ ನಿಮಗೆ ಮೂರು ಮೂವತ್ತು ರೂಪಾಯಿ ರೇಟ್ಗೆ ಹೋದ್ರೂ ಇಪ್ಪತ್ತು ಟನ್ ರೇಟ್ ಆರಾಮಾಗಿ ಆರು ಲಕ್ಷ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅವ್ರ ಹತ್ರ ಮಾತಾಡಿಸ್ತೀನಿ ಕೂಡ. ನಾನೆಲ್ಲೋ ಇಲ್ಲಿ ಆನ್ the way ಹೋಗ್ತಿದ್ರಿಂದ ತೋಟ ನೋಡೋಣ ಅಂತ ಬಂದೆ. ತೋಟ ಎಷ್ಟು ಅದ್ಭುತವಾಗಿ ಇಟ್ಕೊಂಡಿದ್ದಾರೆ ನೀವು ನೋಡ್ಬೋದು, ಎಷ್ಟು ದೊಡ್ಡದಾಗಿದೆ, ಗಿಡ ಯಾವ ಮಟ್ಟಕ್ಕೆ ಬೆಳೆದಿದೆ. ತೈವಾನ್ ಲೈಟ್ ಪಿಂಕ್ ಬೆಳೆಯಲ್ಲ ಅಂತಾರೆ, ಯಾವ ಮಟ್ಟಕ್ಕೆ ಗ್ರೋತ್ ಇದೆ ನೋಡಿ. ಬನ್ನಿ ಇಲ್ಲಿ ಎಲ್ಲ ಕಡೆ ಕಾಯಿ ತುಂಬ ತುಳುಕ್ತಾ ಇದೆ, ಒಂದೊಂದು ಗಿಡದಲ್ಲೂ ಕಾಯಿ ತುಂಬ ತುಳುಕ್ತಾ ಇದೆ. ಪ್ರತಿಯೊಂದು ಗಿಡದಲ್ಲೂ ನೀವು ನೋಡ್ಬೋದು. ನೋಡಿ ಏನಿದೆ ಕಾಯಿ ಕ್ವಾಲಿಟಿ ಹೆಂಗಿದೆ ನೋಡಿ. ಪ್ರತಿಯೊಂದು ಗಿಡನೂ ಎಲ್ಲ ನಮ್ಮ ಅಂಡರ್ ಮೇಂಟೆನೆನ್ಸ್, ಒಳ್ಳೊಳ್ಳೆ ಗೊಬ್ಬರ, ಒಳ್ಳೊಳ್ಳೆ ಇದು ಹಾಕಿ ನಾವೇ ಇದನ್ನು ಕವರ್ ಕೂಡ ಅವ್ರಿಗೆ ಪ್ರೊವೈಡ್ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ತೆಗಿತಾ ಇದ್ದೀನಿ ನೆಟ್ಟು ನೋಡಿ, ಇದಕ್ಕಿನ್ನ ಬೇಕಾ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ನೋಡಿ. ಮಾರ್ಕೆಟಲ್ಲಿ ಯಾಕ್ರಿ ತೊಗೊಳಲ್ಲ, ನಲ್ವತ್ತು ದುಡ್ಡಾಗುತ್ತೆ. ದಯವಿಟ್ಟು ಅವ್ರು ಇವ್ರ ಮಾತು ಕೇಳಕ್ಕೆ ಹೋಗ್ಬೇಡಿ. ನಿಮಗೆ ಮಾಡಬೇಕು ಅನ್ನೋ ಉದ್ದೇಶ ಇದ್ದರೆ ಧೈರ್ಯವಾಗಿ ಮಾಡಿ. ಇಷ್ಟ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.